NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಎಐಗಾಗಿ ಗೂಗಲ್ ಮೇಟಾ ಜೊತೆಯಲ್ಲಿ ರಿಲಯನ್ಸ್ ಪಾಲುದಾರಿಕೆ. ಆಧಾರ್, ಯುಪಿಐ ಮತ್ತು ಜನ್ಧನ್ ನೇರ ವರ್ಗಾವಣೆಗಳಂತಹ ವೇದಿಕೆಗಳನ್ನು ಸಕ್ರಿಯಗೊಳಿಸುವಲ್ಲಿ ಜಿಯೋ ನಿರ್ಣಾಯಕ ಪಾತ್ರವನ್ನು ವಹಿಸಿದೆ. ಇದು ಹೊಸ ಪೀಳಿಗೆಯ ಭಾರತೀಯರನ್ನ ಸಬಲೀಕರಣಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ ಅಂತ ಹೇಳಿ ಮುಖೇಶ್ ಅಂಬಾನಿ ಅವರು ಹೇಳಿದ್ದಾರೆ. Mukesh Ambani Google Meta for AI ಜೊತೆಯಲ್ಲಿ ಹೊಸ ಪಾಲುದಾರಿಕೆಯನ್ನ ಘೋಷಣೆ ಮಾಡಿದ್ದಾರೆ. ಎಲ್ಲರಿಗೂ ಮತ್ತು ಎಲ್ಲೆಡೆಯಲ್ಲೂ ಕೂಡ ಎಐನ ತಲುಪಿಸೋದಕ್ಕೆ ರಿಲಯನ್ಸ್ ಇಂಟೆಲಿಜೆನ್ಸ್ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಹೇಳಿ ಅಂಬಾನಿ ಅವರು ಹೇಳ್ತಾರೆ. ಭಾರತದಲ್ಲಿ ಎಐಯನ್ನ ಚಾಲನೆ ಮಾಡೋದಕ್ಕೆ ರಿಲಯನ್ಸ್ ಇಂಟೆಲಿಜೆನ್ಸ್ ಅಂಗಸಂಸ್ಥೆಯನ್ನ ಸ್ಥಾಪಿಸಲಿರುವಂಥದ್ದು. ರಿಲಯನ್ಸ್ ಇಂಟೆಲಿಜೆನ್ಸ್ ಗಿಗಾವ್ಯಾಟ್ ಪ್ರಮಾಣದ ಎಐ ಸಿದ್ಧ ಡೇಟಾ ಕೇಂದ್ರಗಳನ್ನ ನಿರ್ಮಿಸ್ತಾ ಇದೆ. ಹಸಿರು ಶಕ್ತಿಯಿಂದ ನಡೆಸಲ್ಪಡುತ್ತೆ ಮತ್ತೆ ರಾಷ್ಟ್ರೀಯ ಮಟ್ಟದಲ್ಲಿ ತರಬೇತಿ ಹಾಗೂ ನಿರ್ಣಯಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ ಅಂತ ಹೇಳಿ ಕಂಪನಿಯ ವಾರ್ಷಿಕ ಮಹಾಸಭೆಯಲ್ಲಿ ತಿಳಿಸಲಾಗಿರುವಂಥದ್ದು. ಒಂದು ದಶಕದ ಹಿಂದೆ ಡಿಜಿಟಲ್ ಸೇವೆಗಳು ರಿಲಯನ್ಸ್ಗೆ ಹೊಸ ಬೆಳವಣಿಗೆಯ ಇಂಜಿನ್ ಆಗಿ ಕಾರ್ಯವಾಗಿ ಮಾರ್ಪಡ್ತು. ಈಗ ಎಐನೊಂದಿಗೆ ನಮ್ಮ ಮುಂದಿರುವಂತಹ ಅವಕಾಶವು ಅಷ್ಟೇ ದೊಡ್ಡದಾಗಿದೆ. ಜಿಯೋ ಎಲ್ಲೆಡೆಯಲ್ಲೂ ಹಾಗೆ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಡಿಜಿಟಲ್ ಅನ್ನ ಭರವಸೆಯಾಗಿ ಕೊಡ್ತಾ ಇರುವಂಥದ್ದು. ಅದೇ ರೀತಿಯಾಗಿ ರಿಲಯನ್ಸ್ ಇಂಟೆಲಿಜೆನ್ಸ್ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಎಲ್ಲೆಡೆಯಲ್ಲಿ ಎಐ ಅನ್ನ ತಲುಪಿಸುವಂತಹ ಭರವಸೆಯನ್ನ ಕೊಡುತ್ತೆ ಅಂತ ಹೇಳಿ ಅಂಬಾನಿ ಅವರು ಹೇಳಿದ್ದಾರೆ. ರಿಲಯನ್ಸ್ ಇಂಟೆಲಿಜೆನ್ಸ್ ನಾಲ್ಕು ಸ್ಪಷ್ಟ ಧ್ಯೇಯಗಳೊಂದಿಗೆ ಕಲ್ಪಿಸಲ್ಪಡ್ತಾ ಇರುವಂಥದ್ದು. ಭಾರತದ ಮುಂದಿನ ಪೀಳಿಗೆಯ ಎಐ ಮೂಲ ಸೌಕರ್ಯಗಳನ್ನು ಸ್ಥಾಪಿಸುವಂಥದ್ದು, ಜಾಗತಿಕ ಪಾಲುದಾರಿಕೆಯನ್ನ ಸ್ಥಾಪಿಸುವಂಥದ್ದು, ಭಾರತಕ್ಕಾಗಿ ಎಐ ಸೇವೆಗಳನ್ನು ನಿರ್ಮಿಸುವಂಥದ್ದು ಮತ್ತು ಎಐ ಪ್ರತಿಭೆಗಳನ್ನು ಬೆಳೆಸುವಂಥದ್ದು. ಈ ಧ್ಯೇಯಗಳು ಮುಖ್ಯವಾಗಿದೆ ಅಂತ ತಿಳಿಸಿದರು. ಇನ್ನು ಜಾಮ್ ನಗರಗಳಲ್ಲಿ ಗಿಗಾವ್ಯಾಟ್ ಪ್ರಮಾಣದ ಎಐ ಸಿದ್ಧ ಡೇಟಾ ಕೇಂದ್ರಗಳ ಕೆಲಸ ಈಗಾಗಲೇ ಆರಂಭ ಆಗಿದೆ. ಈ ಸೌಲಭ್ಯಗಳನ್ನು ಭಾರತದ ಬೆಳೀತಾ ಇರುವಂತಹ ಅಗತ್ಯಗಳಿಗೆ ಅನುಗುಣವಾಗಿ ಹಂತ ಹಂತವಾಗಿ ತಲುಪಿಸಲಾಗುತ್ತೆ. ರಿಲಯನ್ಸ್ ಹೊಸ ಶಕ್ತಿ ಪರಿಸರ ವ್ಯವಸ್ಥೆಯಿಂದಾಗಿ ಇದು ನಡೆಯಲ್ಪಡುತ್ತೆ. ಜೊತೆಗೆ ಎಐ ತರಬೇತಿ ಹಾಗೆ ಅನುಮಾನಕ್ಕಾಗಿ ಕಸ್ಟಮೈಸ್ ಅನ್ನ ಮಾಡಲಾಗಿದೆ ಅಂತ ಹೇಳಿ ಅಂಬಾನಿ ಅವರು ತಿಳಿಸಿದರು. ವಿಶ್ವದ ಮೂರನೇ ಅತಿದೊಡ್ಡ ಸ್ಮಾರ್ಟ್ ಆಪ್ ಪರಿಸರ ವ್ಯವಸ್ಥೆಯ ಉದಯಕ್ಕೆ ಕಂಪನಿಯು ಸಹಾಯವನ್ನ ಮಾಡುತ್ತೆ ಅಂತ ಹೇಳಿ ಮುಖೇಶ್ ಅಂಬಾನಿ ಅವರು ಇದೇ ವೇಳೆಯಲ್ಲಿ ತಿಳಿಸಿದರು. ಭಾರತ ಈಗ 100ಕ್ಕೂ ಹೆಚ್ಚು ಯೂನಿಕಾರ್ನ್ಗಳಿಗೆ ನೆಲೆಯಾಗಿದೆ. ಜಿಯೋದ ತ್ವರಿತ 5G ನಿಯೋಜನೆ ಜಾಗತಿಕವಾಗಿ ಅತ್ಯಂತ ವೇಗವಾಗಿದೆ. ಇದು ಭಾರತದ ಕೃತಕ ಬುದ್ಧಿವಂತಿಕೆ ಕ್ರಾಂತಿಗೆ ಅಡಿಪಾಯವನ್ನ ಹಾಕ್ತಾ ಇರುವಂಥದ್ದು. ಜಿಯೋದ ರಾಷ್ಟ್ರವ್ಯಾಪ್ತಿ 5G ಬಿಡುಗಡೆ ವಿಶ್ವದಲ್ಲೇ ಅತ್ಯಂತ ವೇಗವಾಗಿದೆ. ಇದು ಭಾರತದಲ್ಲಿ ಎಐ ಕ್ರಾಂತಿಗೆ ಅಡಿಪಾಯವನ್ನ ಹಾಕುತ್ತೆ ಅಂತ ಹೇಳಿದ್ರು. ಜಿಯೋದ ಬಲವಾದ ಆರ್ಥಿಕ ಕಾರ್ಯಕ್ಷಮತೆಯನ್ನ ಅಂಬಾನಿ ಅವರು ಒತ್ತಿ ತಿಳಿಸಿದ್ದಾರೆ. 2024-25ನೇ ಹಣಕಾಸು ವರ್ಷದಲ್ಲಿ ಜಿಯೋ 1,28,218 ಕೋಟಿ ರೂಪಾಯಿಗಳ ಆದಾಯವನ್ನ, ವರ್ಷದಿಂದ ವರ್ಷಕ್ಕೆ 17% ಬೆಳವಣಿಗೆ ಹಾಗೆ 64,170 ಕೋಟಿ ರೂಪಾಯಿಗಳ ವರದಿಯನ್ನ ಮಾಡಿರುವಂಥದ್ದು. ಈ ಒಂದು ಅಂಕಿ ಅಂಶಗಳು ಜಿಯೋ ಈಗಾಗಲೇ ಸೃಷ್ಟಿಸಿರುವಂತಹ ಅಗಾಧ ಮೌಲ್ಯಕ್ಕೆ ಸಾಕ್ಷಿಯಾಗಿದೆ. ಹಾಗೆ ಇನ್ನೂ ಹೆಚ್ಚಿನ ಮೌಲ್ಯವನ್ನ ರಚಿಸುವಂತ ಉದ್ದೇಶ ಇದೆ ಅಂತ ತಿಳಿಸಿದ್ರು. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.